ಬಾಂಧವ್ರೆ, Bhiru natikar YouTube channel ಗೆ ಸ್ವಾಗತ. ಇವತ್ತ ನಾವು ಅದೇವು 35ನೇ ದಿನ ಪ್ಲಾಟ್ನಾಗ. 35ನೇ ದಿನ ಪ್ಲಾಟ್ನಾಗ ಏನೇನು ಸಮಸ್ಯೆಗಳು ಕಾಡ್ಲಕತ್ತವು ಮತ್ತು ಏನೇನು ಹೆಂಗೆ ಹೆಂಗೈತಿ ಪಡೋದು ವಾತಾವರಣ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋನು. ಫ್ಲವರಿಂಗ ಚಲೋ ಆಗೈತಿ, ಫ್ಲವರಿಂಗ ಹೆಂಗೆ ಹೆಂಗೆ ಚಲೋ ಆಗೈತಿ ಅನ್ನೋದು ತೋರಿಸ್ತೀನಿ, ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಗೊನೆಗಳು ಹೆಂಗೆ ಹೆಂಗೆ ಫ್ಲವರಿಂಗ್ ಬಿಚ್ಚಲಕತ್ತಾವು ಮತ್ತು ಕೆಲವೊಂದು ಏನು ಹಿಂದೆ ಮುಂದೆ ಆಗ್ಯಾವ ಏನು ಅನ್ನೋದು ಸ್ವಲ್ಪ ಬಗ್ಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ಇವತ್ತು 34ನೇ ದಿನದ ಸ್ಪ್ರೇ ಯಾವ್ದು ಮಾಡಿದೆವು ಮತ್ತು ಡ್ರಿಪ್ನಾಗ ಏನೇನು ಕೊಟ್ಟಿದ್ದೆವು ಮತ್ತು 35ನೇ ದಿನಕ್ಕೆ ಯಾವ್ದು ಸ್ಪ್ರೇ ಮಾಡಿದೆವು ಅನ್ನೋದನ್ನು ತಿಳ್ಕೊಳ್ಳೋನು. ಕಮೆಂಟ್ದಾಗ ರೈತರು ನಾನು ಕೇಳೋದೇನಪ್ಪ ಅಂದ್ರೆ, ನಮ್ಮದು ಕಾಳ ಏನ ಭಾಳ ಜಾಡ್ಸ್ಲತ್ತದ್ರಿ, ನಮ್ಮ ರೆಕ್ಕಿ ಕಟ್ಟಾಲತ್ತವ್ರಿ, ನೀರಾಗ ಕೊಳಿಲತ್ತವ್ರಿ ಅಂತೇಳಿ ಹೇಳಕತ್ತಾರ. ಕೊಳೆ ರೋಗಿ ಯಾವ ಔಷಧಿ ಇದ್ರೆ ಹೇಳತ್ತಾರ. ಕೊಳೆ ರೋಗಿಗಾಗಿ ಸ್ಪೆಷಲ್ ಆಗಿ ಯಾವ್ದು ಔಷಧಿ ಇಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಕೋಬೇಕಪ್ಪ ಅಂದ್ರೆ, ಈ ಕೊಳಿಲಾರ್ದಂಗ ದೇಟ, ಈ ಗೊನಿ ದೇಟ್ ಏನದಾವಲ್ಲ, ಈ ಗೊನಿ ದೇಟನ ನಾವು ಮಜಬೂತ್ ಮಾಡ್ಕೋಬೇಕು. ಮಜಬೂತ್ ಮಾಡ್ಕೋಬೇಕಂದ್ರ ಇವು GRA ಹಾಕೋಬೇಕು, CPP ಮತ್ತು ಕಂಬೈನ್ ಇವು ಯಾವ್ದಾದ್ರು ಹೊಡ್ಕೊಂಡು ದೇಟ್ ಮಜಬೂತ್ ಮಾಡ್ಕೊಳ್ಳೋದು. ಒಟ್ಟಾರೆ ಈ ಮಳ್ಯಾಗ ನಮಗ ದೇಟ್ ಕೊಳಿಲಾರ್ದಂಗ ಅದು ಒಂದೇ ನಮಗ ಇರೋದು ಆಪ್ಷನ್ಸ್. ಈಗ ಅದ್ರಾಗೆ ನೋಡ್ಬೋದು ವಾತಾವರಣ. 5ನೇ ದಿನದ ಫ್ಲವರಿಂಗ್ ಗೊನಿ ನೋಡ್ಬೋದು ನೀವು. ಈ ರೀತಿ ಫ್ಲವರಿಂಗ್ ಬಿಚ್ಚಲತ್ತಾವು, ಈ ನಮ್ನಿ ಬಿಚ್ಚಲತ್ತಾವ. ಇನ್ನ ಅಂತ ಪರಿ ಏನು ಯಾವ ಕಾಳೇನು ಜಾಡಸ್ಲತ್ತಾವ ಏನು ಮಾಡತ್ತಾವ ನೋಡ್ದೆ ನಾ. ಕಾಳೇನು ಹಂಗೇನು ಭಾಳ ಜಾಡಸ್ಲತ್ತಿಲ್ಲ. ಸುಮ್ ಮ್ಯಾಲಿಂದ ಬರೇ ಸೊಪ್ಪಿ ಎಲ್ಲರ ಹೌದಿಲ್ಲ ನಂಗೆ ಒಂದು ಗೊನ್ಯಾಗ ಎಲ್ಲರೇ ಒಂದು ಸ್ವಲ್ಪ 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 ಎಲ್ಲರೂ ಉದುರ್ಲಾಕತ್ತಾವು ನೋಡ್ಬೋದು ನೀವು. ಬರೇ ಹೊಟ್ಟು ಬೀಳಕತ್ತದ, ಹಂಗೇನು ಕಾಳೇನು ಭಾಳ ಜಾಡಸ್ಲಕತ್ತಿಲ್ಲ. ಆದ್ರೆ ಏನು ಸಮಸ್ಯೆಪ್ಪ ಅಂದ್ರೆ ಒಟ್ಟು ಫ್ಲವರಿಂಗ್ ಒಂದು ಲೆವೆಲ್ ಉಚ್ಚಿಲ್ಲ ಅವು ಸೊಟ್ಟಿಗಳು ನೋಡ್ಬೋದು ನೀವು. ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಅನ್ಸ್ಲತ್ತದ ನನಗೆ. ವರ್ಷ ಏನು ಮಾಡ್ತಿತ್ತು, ಎಲ್ಲ ಒಂದೇ ಕೊಳ್ಳಿಲೆ ಬೀಸ್ತಿತ್ತು. ಅಯ್ಯೋ ಗೊನಿ ಪಡ ಏನಾಗಿತ್ತು ಈ ವರ್ಷ ಇದು ನಮ್ಮದು ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಒಡೆದು ಸ್ವಲ್ಪ ಅದಕ್ಕೆ ಹಿಂದೆ ಮುಂದೆ ಆಗಿ ಸ್ವಲ್ಪ ಹಿಂದೆ ಮುಂದೆ ಆಗ್ಯಾವ ಗೊನೆಗಳು. ಫ್ಲವರಿಂಗ ಏಕ ಲೆವೆಲ್ ಬಿಚ್ಚಲಾಗ್ಯಾವ. ಈಗ ತಿಳ್ಕೊಳ್ಳೋಣ ಬರ್ರಿ. ನಿನ್ನೆ ಸ್ವಲ್ಪ ಬಿಜಿ ಇದ್ದೆ ನಾನು, ನಿನ್ನೆ ಬೇರೆ ಕೆಲಸದ ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನಿನ್ನೆ ಡ್ರಿಪ್ಪಿಗೆ ಏನು ಬಿಟ್ಟಿದ್ದೇವಪ್ಪ ಅಂದ್ರೆ ನಾವು PDM potash 2 kg, ಅದರ ಜೋಡಿ ಅಮೋನಿಯಂ ಮಾಲಿಬೆಡ್ ಒಂದು ಎಕರೆಗೆ 100 ಗ್ರಾಮ, ಇಷ್ಟನ್ನು ನಾವು ಡ್ರಿಪ್ಪಿಗೆ ಬಿಟ್ಕೊಂಡಿದ್ದೆವು. ಮತ್ತು ಇವತ್ತು ಮತ್ತೆ ಸಂಜೆಗೆ ನಾನು ಬೆನವೇನ ಸ್ಪ್ರೇ ಮಾಡ್ತೀನಿ. ಮಾಡೋಂದು ಸಿಕ್ಕಾಪಟ್ಟೆ ಆಡ್ಲಕತ್ತ ನಮ್ಮ ಕಡೆ. ನಿಮ್ಮ ಕಡೆ ವಾತಾವರಣ ಹೆಂಗೈತಿ ಮತ್ತು ನಿಮ್ಮ ಪಡದ ಪ್ಲಾಟ್ಗಳು ಹೆಂಗೆ ಹೆಂಗೆ ಅದಾವು, ನೀವು ಏನೇನ ಸ್ಪ್ರೇ ತೊಗೊಳಕತ್ತೀರಿ ಅನ್ನೋದು ನನಗೆ ಕಮೆಂಟ್ ಮುಖಾಂತರ ತಿಳಿಸೋದು ಭಾಳ ಮುಖ್ಯ ಐತಿ. ನಾನು ನೋಡ್ತಿರ್ತೀನಿ ನಿಮ್ಮ ಕಮೆಂಟ್ಗಳನ್ನು ಅಂತ ಹೇಳ್ತಾ ಈ ಮತ್ತು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು, ಅಲ್ಲಿವರೆಗೆ ನಮಸ್ಕಾರ.